ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಧನುಸ್ಸು ರಾಶಿಯವರಿಗೆ ಈ ಯುಗಾದಿ ಹಬ್ಬದ ವಿಶೇಷ ಫಲಗಳು ಯಾವ ರೀತಿ ಇರುತ್ತೆ ಅನ್ನೋದು ನೋಡೋಣ. ನೋಡಿ, ಆದಾಯ 11 ಅಂದರೆ ಒಳ್ಳೆ ಲಾಭವನ್ನು ಗಳಿಸ್ತೀರಾ. ವ್ಯಯ 5, ಪರವಾಗಿಲ್ಲ, ಇದರಲ್ಲಿ ಒಳ್ಳೆಯ ಒಂದು ಬ್ಯಾಲೆನ್ಸಿಂಗ್ ಆಗಿರ್ತದೆ. ನೀವು ಖರ್ಚು ಕಮ್ಮಿ ಆಗಿರ್ತದೆ, ಲಾಭ ಜಾಸ್ತಿ ಬರುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಆರೋಗ್ಯದಲ್ಲಿ 0. ನೋಡಿ, ಆರೋಗ್ಯ ಕಮ್ಮಿ ಆಗುತ್ತೆ. ಪ್ರಮುಖವಾಗಿ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥದ್ದು, ಕಾಲಿಗೆ ಸಂಬಂಧಪಟ್ಟಿರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಅನಾರೋಗ್ಯ 4 ಇರ್ತದೆ. ಆ ಕಾರಣದಿಂದನೇ ಯಾವ ಒಂದು ಊಟೋಪಚಾರಗಳು ಮಾಡಬೇಕು, ದೂರ ಪ್ರಯಾಣ, ಬೆನ್ನು ಹುರಿಗೆ ಸಂಬಂಧಪಟ್ಟಿರುವಂಥ ನೋವುಗಳು ಇವೆಲ್ಲ ಕಾಣೋ ಕಾರಣದಿಂದನೇ 4ನ್ನು ಸೂಚಿಸಿದ್ದಾರೆ. ಇನ್ನು ರಾಜ ಪೂಜೆ ಬಂದು 4 ಇರುತ್ತೆ, ರಾಜಕೋಪ ಬಂದು 2 ಇರುತ್ತದೆ. ರಾಜಪೂಜೆ ಅಂದರೆ ನಿಮಗೆ ಗೌರವ, ಮನ್ನಣೆ, ಮರ್ಯಾದೆಗಳು, ಸನ್ಮಾನಗಳು ಇವೆಲ್ಲ ಸಿಗುವಂಥದ್ದು, ರಾಜರಿಂದ ಸಿಗುವಂತಹ ಒಂದು ಬಳುವಳಿಯನ್ನು ಸಹ ಸೂಚಿಸುತ್ತೆ. ಇನ್ನು ರಾಜಕೋಪ ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು, ಸಣ್ಣ ಪುಟ್ಟ ಅವ್ಯವಸ್ಥೆಗಳನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಸ್ವಲ್ಪ ಕೋಪವನ್ನು ಕಮ್ಮಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಸುಖ 6, ದುಃಖ 3, ಇದರಲ್ಲೂ ಸಹ ಒಂದು ಪ್ರಮುಖ ಅಂಕಗಳು ನಿಮಗೆ ಬಂದಿದೆ. ಇನ್ನು ಗ್ರಹಾದಿಗಳಿಂದ ಬರುವಂತಹ ವ್ಯತ್ಯಾಸಗಳನ್ನು ನೋಡೋಣ. ನೋಡಿ, ನಿಮಗೆ ಇನ್ನು ಕೆಲವು ದಿನಗಳಲ್ಲಿ ಗುರುವಿನ ಬಲವು ಕಮ್ಮಿ ಆಗುತ್ತೆ. ಆದರೆ ಧನುಸ್ಸು ರಾಶಿಯಲ್ಲಿ ಒಂದು ವಿಶೇಷವಾದಂತಹ ಆ ರಾಶಿಯಲ್ಲಿ ಜನನವಾಗಿರೋರು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ಗಳಿಸಿರ್ತಾರೆ. ನೇರವಾದಂತಹ ಮಾತುಗಳನ್ನು, ಧನುಸ್ಸು ಅಂದರೆ ಬಾಣ ಬಿಟ್ಟಂಗೆ ಮಾತಾಡ್ತಾರೆ. ಆ ವಿಚಾರದಲ್ಲಿ ಮೂರನೇ ವ್ಯಕ್ತಿಗಳಿಂದ ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರ್ತದೆ. ನೀವು ಮಾಡೋವಂಥ ಮಾತಾಡೋ ಮಾತುಗಳು ಕರೆಕ್ಟಾಗೇ ಇರ್ತದೆ, ಕೇಳಿಸ್ಕೊಳ್ಳುವಂಥವ್ರಿಗೆ ಸ್ವಲ್ಪ ಅದು ಕೆಟ್ಟದಾಗಿ ಯೋಚನೆ ಮಾಡ್ತಾರೆ. ಏನೋ ನಡ್ಕೊಂಡು ಹೋಗ್ತೀವಿ, ಯಾಕಪ್ಪ ನಡ್ಕೊಂಡು ಹೋಗ್ತಿದ್ದೀ ಅಂತ ನೀವು ಕೇಳಿರ್ತೀರ. ಏನು ನನ್ನ ಹತ್ರ ಗಾಡಿ ಇಲ್ಲ ಅಂತ ಹೇಳ್ಬಿಟ್ಟು ನೀವು ನಡ್ಕೊಂಡು ಹೋಗ್ತಿದ್ದೀರ ಅಂತ ಆ ವ್ಯಕ್ತಿ ಕೇಳಿಸ್ಕೊಳ್ಳುವಂತಹ ವಿಚಾರಧಾರೆ ಬೇರೆ ಆಗಿರ್ತದೆ. ಆ ಕಾರಣದಿಂದ ಯಾರ ಹತ್ರನಾದರೂ ಮೂರನೇ ವ್ಯಕ್ತಿಗಳು ಅಂದರೆ ಪ್ರಮುಖವಾಗಿ ನೀವು ಕೆಲಸ ಮಾಡುವಂತಹ ಸಹಪಾಠಿಗಳು, ಸಹೋದ್ಯೋಗಿಗಳು ಅಥವಾ ಸಹೋದರರಾಗಿರ್ಬೋದು, ಇಂಥವ್ರ ಹತ್ರ ಯೋಚಿಸಿ ಮಾತನಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರಿಳಿತವನ್ನು ಕಾಣುವಂಥದ್ದು, ಕಾಲಿಗೆ ಸಂಬಂಧಪಟ್ಟಿರೋಂಥದ್ದು, ಸಯಾಟಿಕಾ ಅಂತ ಹೇಳ್ತೀವಿ, ಬೆನ್ನು ಹೂರಿಗೆ ಸಂಬಂಧಪಟ್ಟದ್ದು, ಲಂಬಾರ್ ಸ್ಪಾಂಡಲಿಟಿಸ್ ಅಂತ ಹೇಳ್ತೀವಿ. ಈ ರೀತಿಯೊಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳು ಕಾಣ್ತಾ ಇದೆ. ಆ ಕಾರಣದಿಂದ ಏನೇ ಒಂದು ಊಟ ಉಪಚಾರಗಳಲ್ಲಿ, ವಿಟಮಿನ್ಸ್ಗಳಲ್ಲಿ ವ್ಯತ್ಯಾಸ ಕಂಡರೂ ಹಾಗೆ ಇಮಿಡಿಯೇಟ್ಲಿ ಒಳ್ಳೆಯ ಒಂದು ವೈದ್ಯರನ್ನು ಸಂಪರ್ಕ ಮಾಡಿ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಇನ್ನು ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛಿನ ಶುಭಫಲಗಳನ್ನು ನೀವು ಖಂಡಿತ ಕಾಣ್ತೀರಾ. ಮಾನಸಿಕ ವಿಚಾರದಲ್ಲೂ ಸಹ ಸಮತೋಲನವಾಗಿ ಕಾಣುವಂಥ ಸಾಧ್ಯತೆ ಇರ್ತದೆ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂಥದ್ದು. ಇಷ್ಟೆಲ್ಲ ವಿದ್ಯುನ್ಮಾನ ನೋಡಿದಾಗ ನಾವು ಯಾವ ಒಂದು ದೇವರ ಮೊರೆ ಹೋದರೆ ಒಳ್ಳೆಯದು ಅನ್ನೋದು ನೋಡಿದ್ರೆ ಸಾಕ್ಷಾತ್ ಗುರುವಿನ ಸ್ಮರಣೆ ಮಾಡಿ, ಗುರುವಿನ ಆರಾಧನೆಯನ್ನು ಮಾಡಿ, ನಾರಾಯಣನ ಒಂದು ಆರಾಧನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ ಲಕ್ಷ್ಮೀನಾರಾಯಣನೇ ನಿಮಗೆ ಒಳ್ಳೇದು ಮಾಡ್ತಾನೆ, ಗುರುವಿನ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ.